Hi, welcome back to the channel. ಇದು nagarapanchami ದಿವಸದ ವ್ಲಾಗು. ನಾವು ಬೆಂಗಳೂರಲ್ಲೇ ಇದ್ವಿ, ಊರಿಗೆ ಹೋಗಿರಲಿಲ್ಲ. ಸೊ ಹಾಗಾಗಿ ಊರಲ್ಲಿ ಹೋದರೆ ದೇವಸ್ಥಾನಗಳಿಗೆ ಹೋಗ್ಬೋದು, ಹಾಗೆ ಅಲ್ಲಿ ಏನು ತುಂಬ ಇರತ್ತಲ್ವ ತಂಬಿಲ ಅದು ಇದೆಲ್ಲ. ಸೊ ನಾನಿಲ್ಲಿ ಬೇಸನ್ ಮತ್ತು ಗೋಧಿ ಹಿಟ್ಟಿನ ಲಡ್ಡು ಮಾಡ್ತಾಯಿದ್ದೀನಿ ನೈವೇದ್ಯಕ್ಕೆ ಅಂತ. ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಂಡೆ, ಗೋಧಿ ಹಿಟ್ಟು ಹಾಕ್ಕೊಂಡೆ, ಹಾಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದನ್ನು ಹುರ್ಕೊಳ್ತಾ ಇದ್ದೀನಿ. ನಿಮ್ಗೆ ಲಾಸ್ಟ್ ವ್ಲಾಗಲ್ಲೇ ನಾನು ತುಪ್ಪ ಮನೇಲೇ ಮಾಡೋದು ಅಂತ ಹೇಳಿದ್ದೆ ಅಲ್ವಾ. ಸೊ ನಾನು ಮನೇಲೇ ಮಾಡ್ಕೊತೀನಿ, ನನಗೆ ಎಷ್ಟು ಬೇಕಾಗತ್ತೆ ಅಷ್ಟು ಆಗುತ್ತೆ. ಸೊ ತುಪ್ಪ ಹಾಕಿ ಕೆಂಪಗಾಗೋ ತನಕ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಆ್ಯಕ್ಚುಲಿ ನೀಟಾಗಿ ಹುರ್ಕೊಂಡಾಗ ಒಂಥರ ಮರಳು ಮರಳು ಕನ್ಸಿಸ್ಟೆನ್ಸಿ ಬರುತ್ತೆ, ಹಾಗೆ ಒಂದು ಸ್ವಲ್ಪ ಡಾರ್ಕ್ ಕಲರ್ ಆಗುತ್ತೆ. ಕೆಂಪಗಾಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ನಾನು ನೈವೇದ್ಯಕ್ಕೆ ಅಂತ ಏನೇ ಹಬ್ಬ ಇದ್ದರೂ ನನಗೆ ಇಲ್ಲಿ ಸಿಟಿಯಲ್ಲಿ ಯಾವ ಥರ ಮಾಡ್ಬೋದು ಅದರ ಮಟ್ಟಿಗೆ ಮಾಡ್ತೀವಿ. ಊರಲ್ಲಾದರೆ ನಾಗನ ದೇವರಿಗೆ ಹಾಲು ಹಾಕ್ತಾರೆ, ತಂಬಿಲ ಮಾಡ್ತಾರೆ, ಅದೆಲ್ಲ ಇರುತ್ತೆ. ದೇವಸ್ಥಾನಗಳಿಗೆ ಹೋಗ್ತೀವಿ ಹೆಚ್ಚಾಗಿ. ಬಟ್ ಇಲ್ಲಿ ನಾನು ದೇವರಿಗೆ ನೈವೇದ್ಯ ಮಾಡಿದೆ. ಸೊ ಇದೆಲ್ಲ ಆದಮೇಲೆ ನಾನು ಒಂದು ಸ್ವಲ್ಪ ಬೆಲ್ಲನ ಇದಕ್ಕೆ ಹಾಕ್ಕೊಂಡೆ, ಅದೇ ಬಾಣಲೆಗೆ ಹಾಕ್ಕೊಂಡೆ. ಸ್ವಲ್ಪ ನೀರು ಹಾಕಿ ಅದನ್ನು ಒಂದು ಸ್ವಲ್ಪ ಪಾಕ ಬರಿಸ್ಬೇಕು. ಒಂದೇಳೆ ಪಾಕ ಏನು ಬರೋದು ಬೇಡ, ಬಟ್ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ನಿಮ್ಗೆ ಇಷ್ಟ ಇಲ್ಲ ಅಂದರೆ, ಬೆಲ್ಲ ಇಷ್ಟ ಇಲ್ಲ ಅಂದರೆ ಸಕ್ಕರೆನೂ ಹಾಕ್ಕೋಬೋದು. ನಾನು ಬೆಲ್ಲ ಯೂಸ್ ಮಾಡ್ತೀನಿ ಯೂಶ್ವಲಿ. ಈ ಥರ ಯೂಶ್ವಲಿ Nagarapanchamiಗೆ ಉಂಡೆಗಳೆಲ್ಲ ಮಾಡ್ತಾರಲ್ವ, ಸೊ besanladdu. ಹಾಗೆ ನಾನು ಗೋಧಿ ಹಿಟ್ಟು ಮತ್ತು ಬೇಸನ್ ಮಿಕ್ಸ್ ಮಾಡಿಕೊಂಡು ಇದು ಮಾಡಿಕೊಂಡೆ. ಇದು ಚೆನ್ನಾಗಿ ಕರಗಿ ಸ್ವಲ್ಪ ಕುದಿದ ಮೇಲೆ ಒಂದು ಸ್ವಲ್ಪ ಕುದಿಬೇಕು, ಹಾಗೆ ಇರಬಾರ್ದು. ನೋಡಿ, ಇಷ್ಟು ಕುದಿ ಬರಬೇಕು. ನಾವು ಹುರ್ಕೊಂಡಿರೋ ಹಿಟ್ಟನ್ನು ಹಾಕ್ಕೋಬೇಕು, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಇದರಲ್ಲಿ ಬೆಲ್ಲದ ಹಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಏಲಕ್ಕಿ ಪುಡಿ ಎಲ್ಲ ಹಾಕ್ಕೊಳ್ಬೋದು. ಏಲಕ್ಕಿ ಪುಡಿ ಹಾಗೆ ಕೇಸರಿ ದಳ ಬಿದ್ದರೆ ಅದೊಂದು ಸ್ಮೆಲ್ ಕೊಡುತ್ತೆ, ಒಳ್ಳೆ ಒಂದು ಒಳ್ಳೆ ಪರಿಮಳ ಬರುತ್ತೆ. ಸೊ ಅದೆಲ್ಲ ಹಾಕ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು, ನೀಟಾಗಿ ಮಿಕ್ಸ್ ಆಗಬೇಕು. ನೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ಆ್ಯಕ್ಚುಲಿ ತುಪ್ಪ ನಮಗೆ ಎಷ್ಟು ಬೇಕೋ, ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಒಳ್ಳೆಯದಾಗತ್ತೆ, ಅಂದರೆ ಟೇಸ್ಟ್ ಬರುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ಟವ್ ಆಫ್ ಮಾಡ್ಕೋಬೇಕು. ಇದಂದರೆ ನಾವು ಸ್ಟೌವಲ್ಲಿ ಆನ್ ಮಾಡಿ ತುಂಬ ಹೊತ್ತೇನು ಇಟ್ಟೋದು ಬೇಡ, ಈಸಿಯಾಗಿ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಮಾಡ್ಬೋದು. ಅದಾದಮೇಲೆ ಹುರ್ಕೊಂಡಿರೋ ಡ್ರೈ ಫ್ರೂಟ್ಸ್ ಹಾಕಬೇಕು. ನಾನು ಬಾದಾಮಿ ಹಾಕಿದ್ದೀನಿ, ಬಿಸಿ ಇದ್ದಾಗನೇ ಕಟ್ಟಬೇಕು, ಆವಾಗ ಕಟ್ಟಕ್ಕೆ ಬರುತ್ತೆ. ಸೊ ಆ ಥರ. ಸೊ ಇದು ರೆಡಿ ಆಗಿದೆ. ಹಾಗೆ ನಾನು ರೈಸ್ ರಿಂಗ್ಸು, ಕೋಡ್ಬಳೆ ಮತ್ತು ತುಕ್ಕುಡಿ ಎಲ್ಲ ಮಾಡಿದ್ದೆ ಆ ದಿನ. ನಾನು ರೆಸಿಪಿ ಶೇರ್ ಮಾಡಿಲ್ಲ, ಹಬ್ಬದ ದಿನ ಸ್ವಲ್ಪ ಚೆನ್ನಾಗಿ ಅಡುಗೆ ಮಾಡ್ತೀನಿ. ಸೊ ಇವಾಗ ನಾನು ರಸಮ್ ಪೌಡರ್ ಇದಕ್ಕೆ ರಸಮ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಬೇಗನೆ ಏಳ್ತೀನಿ ಹಬ್ಬ ಎಲ್ಲ ಇದ್ದಾಗ. ಆವಾಗ ಹುರ್ಕೊಳ್ತಾ ಇದ್ದೀನಿ ನಾನು. ಸಾ ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಉದ್ದಿನ ಬೇಳೆ ಅದೆಲ್ಲ ಅದೆಲ್ಲ ಮಾಡಿಬಿಟ್ಟು ನಾನಿಲ್ಲಿ ಏನಂದರೆ ಹುರ್ಕೊಂಡಿರೋದು ತಣ್ಣಗಾದ್ಮೇಲೆ ಮಿಕ್ಸರ್ ಜಾರ್ಗೆ ಹಾಕಿ ಪೌಡರ್ ಮಾಡಿ ಇಟ್ಕೊತಾ ಇದ್ದೀನಿ. ಬೆಳೆ ಬೇಗನೆ ಸ್ವಲ್ಪ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಅದೆಲ್ಲ ಮಾಡಿಕೊಂಡು ಕ ತರಕಾರಿ ಎಲ್ಲ ಕಟ್ ಮಾಡಿಟ್ರೆ ಆಮೇಲೆ ಹೊರಗಡೆ ಹೋಗಿ ರಂಗೋಲಿ ಎಲ್ಲ ಹಾಕ್ಕೊಳ್ಬೋದು ಅಂತ. ಒಂದು ಫೈವ್ ತರ್ಟಿ ಸಿಕ್ಸಿಗೆಲ್ಲ ಎದ್ಬಿಟ್ರೆ ಇದೆಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾನು ಮಿಕ್ಕಿದ ಕೆಲಸ ಅಂದರೆ ಬೆಳಗೊಂದು ಸೆವೆನ್ ತರ್ಟಿಗೆಲ್ಲ ರಂಗೋಲಿ ಹಾಕೊಳ್ಳೋದು ಅದೆಲ್ಲ ಮಾಡ್ಕೋಬೋದು ಅಂತ. ಹಬ್ಬ ಅಂದಮೇಲೆ ಅದೆಲ್ಲ ಮಾಡಬೇಕಾಗತ್ತಲ್ವ, ಸೊ ಅದೆಲ್ಲ ಮಾಡ್ಕೊಳ್ಬೋದು ಅಂತ ಇದು ಮಾಡ್ಕೊಳ್ತಾ ಇದ್ದೆ. ಸೊ ರಸಮ್ಗೆ ಮತ್ತು ಆ ದಿನ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಇದ್ದೆ. ಸೊ ಹಾಗಾಗಿ ಅದನ್ನು ತೆಗೆದಿಡ್ತಾ ಇದ್ದೀನಿ. ಕಟ್ ಮಾಡಿ ಎಲ್ಲ ಇಟ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ನಂದು ದೇವ್ರ ಪೂಜೆ ಎಲ್ಲ ಆಯಿತು. ಶುಕ್ರವಾರ ಬಂದಿತ್ತಲ್ವ, ಸೊ ತುಪ್ಪ ದೀಪ ಇಡೋದಿತ್ತು ನನಗೆ. ಹಾಗಾಗಿ ನನಗೆ ಆ ದಿನ ತುಪ್ಪ ದೀಪ ಇಡೋದಿತ್ತು. ಸೊ ಎವ್ರಿ ಥರ್ಸ್ಡೇ ಫ್ರೈಡೇ ನಾನು ಇಡ್ತೀನಲ್ವ ತುಪ್ಪ ದೀಪ. ದೇವ್ರ ಪೂಜೆ ಎಲ್ಲ ಆದಮೇಲೆ ಟೀ ಮಾಡಿಕೊಂಡು, ಅದ್ರ ಮೊದಲೇ ನಾನು ರಂಗೋಲಿ ಎಲ್ಲ ಹಾಕ್ಕೊಂಡು ಮುಗಿಸಿದ್ದೆ. ಸೊ ಅದೊಂದು ಕ್ಲಿಪ್ ಹಾಕಿದ್ದೀನಿ. ಚಿಕ್ಕ ರಂಗೋಲಿ ಮನೆ ಮುಂದೆ ಹಾಕಿದರೆ ಹಬ್ಬದ ದಿವಸ ಆದರೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಡೈಲಿ ಹಾಕಿದರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಸೊ ಎಲ್ಲ ಹಾಕ್ಕೊಂಡು ನಾನು ಕೆಲಸ ಮುಗಿಸ್ದೆ, ಪಾರ್ಕಿಂಗ್ ಎಲ್ಲ ವಾಶ್ ಮಾಡಿಬಿಟ್ಟು. ಸೊ ಹಬ್ಬ ಇದ್ದಾಗ ಫ್ರೈಡೇ ಆ ದಿನ ನಾನು ವರ್ಕ್ ಫ್ರಮ್ ಹೋಮ್ ಮಾಡಿದ್ದೆ ಆ್ಯಕ್ಚುಲಿ. ಬಟ್ ತುಂಬ ಬೆಳಗ್ಗೆ ತುಂಬ ಕೆಲಸ ಮಾಡಿದ ಮೇಲೆ ಆಫ್ಟರ್ನೂನ್ ವರ್ಕ್ ಮಾಡೋಕ್ಕೆ ತುಂಬ ಸುಸ್ತಾಗತ್ತೆ. ಬಟ್ ಹಬ್ಬ ಎಲ್ಲ ನಮ್ಮ ಸಂಸ್ಕೃತಿ ಆ್ಯಂಡ್ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇದಾಗುತ್ತೆ. ಸೊ ಅದೆಲ್ಲ ನಮ್ಮ ನಾವು ಮಾಡಿದರೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಪ್ರತಿ ಹಬ್ಬನೂ ಆಚರಿಸ್ತೀನಿ ನನಗೆ ತಿಳಿದ ಮಟ್ಟಿಗೆ. ಹಾಗೆ ನನಗೆ ಎಷ್ಟು ಆಗುತ್ತೋ, ಈಗ ಹಳ್ಳಿಯಲ್ಲೆಲ್ಲ ಇದ್ದರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡ್ಬೋದು. ಈಗ ಸಿಟಿಯಲ್ಲಿ ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ನಾನು ಪ್ರಯತ್ನ ಪಡ್ತೀನಿ. ಸೊ ಹಾಗಾಗಿ ಅಷ್ಟರ ಮಟ್ಟಿಗೆ ಮಾಡ್ತೀನಿ. ಹಬ್ಬ ಮಾಡೋದು ಅದೆಲ್ಲ ನನಗೆ ತುಂಬ ಇಷ್ಟ. ಹಾಗೆ ಹಬ್ಬಕ್ಕೆ ಅಡುಗೆ ಮಾಡೋದು ಈ ಥರದ್ದೆಲ್ಲ ನನಗೆ ತುಂಬ ಇಷ್ಟ, ಖುಷಿ ಕೊಡೋಂಥ ಕೆಲಸಗಳು. ಹಾಗೆ ನಮ್ಮ ನಮಗೂ ಒಂದು ಪಾಸಿಟಿವ್ ಎನರ್ಜಿ, ಮೈಂಡೆಲ್ಲ ಒಂಥರ ಪಾಸಿಟಿವ್ ಆಗಿರುತ್ತೆ. ಆ್ಯಂಡ್ ನಾವು ಯಾವತ್ತೂ ಪಾಸಿಟಿವ್ ಆಗಿರೋಕ್ಕೆ ಟ್ರೈ ಮಾಡಬೇಕಲ್ವ, ಹಾಗಾಗಿ ಇದೆಲ್ಲ ಮಾಡ್ತೀನಿ ನಾನು. ಸೊ ಇವಾಗ ಅನ್ನಕ್ಕೆಲ್ಲ ಇಟ್ಕೊಳ್ತಾ ಇದ್ದೆ ಮಧ್ಯಾಹ್ನ. ಬೇಗ ಬೇಗ ಕೆಲಸ ಮುಗಿಸ್ಬೇಕಿತ್ತು, because ಏನಾಗುತ್ತೆ ಅಂದರೆ ಅದಾದಮೇಲೆ ವೀಕ್ ಡೇಸ್ ಬಂದಾಗ ನಮಗೆ ಈ ಥರ ಹಬ್ಬಗಳಿಗೆಲ್ಲ ರಜೆ ಇರೋದಿಲ್ಲ ಆಫೀಸ್ಗೆ. ವ ಮನೆಯಿಂದ ಆದ್ರೂ ಮಾಡಲೇಬೇಕಾಗತ್ತೆ, ವರ್ಕ್ ಫ್ರಮ್ ಹೋಮ್ ಆದರೂ ಮಾಡಲೇಬೇಕಾಗತ್ತೆ. ಇದು ಮತ್ತು ಕೆಲವೊಂದು ಹಬ್ಬಗಳಿಗೆಲ್ಲ ರಜೆ ಇರೋದಿಲ್ಲ, ಗೌರ್ಮೆಂಟ್ ಹಾಲಿಡೇಸ್ ಇರುತ್ತೆ. ಹಾಗೆ ಗಣೇಶ ಹಬ್ಬಕ್ಕೆಲ್ಲ ಇರುತ್ತೆ, ಬಟ್ ಈ ಥರ nagarapanchami ಈ ಥರದಕ್ಕೆಲ್ಲ ರಜೆ ಇರೋದಿಲ್ಲ. ಸೊ ಹಾಗಾಗಿ ಏನಂದರೆ ಮಾಡಬೇಕಾಗತ್ತೆ. ಅದಾದಮೇಲೆ ಅಡುಗೆ ಎಲ್ಲ ರೆಡಿ ಆದಮೇಲೆ ನೈವೇದ್ಯ ಮಾಡಿಬಿಟ್ಟು ಹಸ್ಬೆಂಡ್ ಪೂಜೆ ಎಲ್ಲ ಮಾಡಿದ್ರು. ಹಾಗೆ ಇದು ನನ್ನ ತಾಲಿ, ಮೊಸರನ್ನ, ಚಿತ್ರಾನ್ನ, ಹಾಗೆ ರಸಮ್ಮು, ಏನು ರೈಸ್ ರಿಂಗ್ಸ್, ಕೋಡುಬಳೆ ಇದೆಲ್ಲ ಮಾಡಿದ್ದೆ. ಸೊ ಕೋಸಂಬರಿ ಆ ಥರ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಮ್ಮ ಕೆಲ್ಸಕ್ಕೆ ಲಾಗಿನ್ ಆದ್ವಿ. ಸೊ ಮಧ್ಯಾಹ್ನ ಇಷ್ಟೆಲ್ಲ ಮಾಡಿದ್ಮೇಲೆ ಪಾತ್ರೆಯೂ ಅಷ್ಟೇ ಇರುತ್ತಲ್ವ ತೊಳೆಯೋದಕ್ಕೆ. ಸೊ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಮ್ಮ ನಮ್ಮ ಕೆಲಸಕ್ಕೆ ಕೂತ್ಕೊಂಡ್ವಿ ನಾವು. ಹಬ್ಬ ಇದ್ದಾಗ ಮನೆಯಿಂದ ಕೆಲಸ ಮಾಡ್ಕೋತೀವಿ, ಸೊ ಆವಾಗ ಈಸಿ ಆಗುತ್ತೆ, ಹಬ್ಬನೂ ಸೆಲೆಬ್ರೇಟ್ ಮಾಡ್ಬೋದು ಅಂತ. ಆಫೀಸ್ಗೆ ಹೋದರೆ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ನಾವು ಬೆಳಗ್ಗೆ ಎದ್ಬಿಟ್ಟು ಆಫೀಸ್ಗೆ ಹೋದಾಗ ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಮನೆಯಿಂದ ಮಾಡ್ತೀವಿ. ಸೊ ಈಗ ಈ ಮಂತ್ ಫುಲ್ ಹಬ್ಬ ಆಗುತ್ತೆ. ನೆಕ್ಸ್ಟ್ ವರಮಹಾಲಕ್ಷ್ಮಿ ಬರುತ್ತೆ, ಆಮೇಲೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಅದಾದಮೇಲೆ ಚೌತಿ, ಹೀಗೆ ಒಂದೊಂದಾಗಿ ಬರುತ್ತೆ ಹಬ್ಬ. ಸೊ ಕೆಲವೊಂದು ವೀಕೆಂಡ್ಸಲ್ಲಿ ವೀಕೆಂಡ್ಸಲ್ಲಿ ಬರೋದೇ ಇಲ್ಲ ಆ್ಯಕ್ಚುಲಿ, ಎಲ್ಲನೂ ವೀಕ್ ಡೇಸಲ್ಲೇ ಬರುತ್ತೆ. ಕೆಲವೊಂದು ಸರ್ತಿ ನಮಗೆ ರಜೆ ಇದ್ರೂ ಕೆಲಸ ಮಾಡಬೇಕಾಗತ್ತೆ, ಆವಾಗ ಏನೂ ಮಾಡೋಕ್ಕಾಗಲ್ಲ. So at least work from home ಅಂತ ಒಂದು ಇರೋದು ಒಂದು ಬೆನಿಫಿಟ್ ಆಗುತ್ತೆ ನಮಗೆ. ಸೊ ಹಾಗಾಗಿ ಇದೆಲ್ಲ ಕೆಲಸಗಳನ್ನು ಮುಗಿಸ್ಕೊಬೋದು.
ಅದಾದಮೇಲೆ ನಾನು ವರ್ಕ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನನಗೆ ತುಂಬ ವರ್ಕ್ ಇತ್ತು. ಆಫ್ಟರ್ನೂನ್ ಫ್ರೈಡೇ ಆದ್ರೂ ಫ್ರೀ ಅಂತ ಇರಲ್ಲ, ಸ್ವಲ್ಪ ವರ್ಕ್ ಮಾಡ್ತಾಯಿದ್ದೆ. ಸೊ ಇಲ್ಲೊಂದು ರೆಸಿಪಿ ತೋರಿಸ್ಕೊಟ್ಟಿದ್ದೀನಿ ನಿಮಗೆ, ಹಾಗೆ ಹಬ್ಬದ ಪುಟ್ಟ ವ್ಲಾಗ್ ಶೇರ್ ಮಾಡಿದ್ದೀನಿ. ಇಲ್ಲಿ ಏನೋ ಒಂದೇ ಒಂದು ಲಡ್ಡು ರೆಸಿಪಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Take care.